ರಾಜಕೀಯದಲ್ಲಿ ನಾವು ಆಲ್ವೇಸ್ ನಂಬರ್ ಒನ್, ಅದಕ್ಕೆ ನಾವು ನೂರ ಮೂವತ್ತೈದಕ್ಕೂ ಹೆಚ್ಚು ಸೀಟ್ ಗಳಿಸಿರೋದು. ಸೊ ನಂತರ ಇದು ನಂಬರ್ ಒನ್ಗೆ ಇದು ನಮ್ಮ ಸಾಕ್ಷಿ. ಇದು ನಮ್ಮ ಪದ್ಮನಾಭ ನಗರದಲ್ಲಿ ಆರ್ ಅಶೋಕಣ್ಣಗೆ ಗೊತ್ತಿಲ್ಲ, ಸಿ ಟಿ ರವಿ ಅಣ್ಣಗೆ ಗೊತ್ತಿಲ್ಲ, ಯತ್ನಾಳ್ ಸಾಹೇಬ್ರಿಗೂ ಗೊತ್ತಿಲ್ಲ. ನಮ್ಮ ಆರ್ ಅಶೋಕಣ್ಣವ್ರು ಇತ್ತೀಚಿನ ದಿನಗಳಲ್ಲಿ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ರಿಪೋರ್ಟ್ ಕಾರ್ಡ್ ಕೇಳಿದ್ರು. ಅಶೋಕಣ್ಣ, ನೀವು ಪದ್ಮನಾಭ ನಗರದ ರಿಪೋರ್ಟ್ ಕಾರ್ಡ್ ಕೊಟ್ರೆ ಅದೆಲ್ಲ ನೋಡಿದ್ಮೇಲೆ ನನಗೆ ಗೊತ್ತಿರೋ ಪ್ರಕಾರ ಕೊಡಕ್ಕೆ ಏನೂ ಇರಲ್ಲ, ಖಾಲಿ ಬುಕ್ ಆದ್ರೂ ಕೊಡಿ ಅಣ್ಣ, ನೀವು ಖಾಲಿ ಬುಕ್ ಕೊಟ್ಮೇಲೆ ನಮ್ಮ ರಿಪೋರ್ಟ್ ಕಾರ್ಡ್ ನಿಮ್ಗೆ ಕೊಡ್ತೀವಿ ಅಂತ ಸರ್.
ಸರಿ, ನವೆಂಬರ್ ಅದು ವಿಶೇಷವಾಗಿ ನವೆಂಬರ್ ಒಂದು ಅಂದ್ರೆ ಇಲ್ಲಿಂದ ನವೆಂಬರ್ ಕ್ರಾಂತಿ ಕ್ರಾಂತಿಯಿಂದ ಒಂದು ವಿಚಾರ
ರಾಜ್ಯದಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತ. ಕ್ರಾಂತಿ ಏನಾಗುತ್ತೋ ನನಗೆ ಖಂಡಿತವಾಗೂ ಗೊತ್ತಿಲ್ಲ. ಹೈಕಮಾಂಡು, ನನ್ನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನ್ ತೀರ್ಮಾನ ತಗೊಂಡ್ರೆ ಅದಕ್ಕೆ ನಾವೆಲ್ಲರೂ ಬದ್ಧವಾಗಿರ್ತೀವಿ. ಬಟ್ ನಾನು ಜನತೆಗೆ ಹೇಳ್ತೀನಿ, ಇವತ್ತೊಂದು ವಿಶೇಷವಾದ ದಿನ. ನಾನು ಇವತ್ತೊಂದು ಐತಿಹಾಸಿಕ ತೀರ್ಮಾನ ತಗೊಂತಾ ಇದ್ದೀನಿ ಶಾಸಕನಾಗಿ. ಮುದ್ದೇನಹಳ್ಳಿಯಲ್ಲಿ ಆರ್ನೂರು ಬೆಡೆಡ್ ಹಾಸ್ಪಿಟಲ್ ಬರ್ತಾ ಇದೆ. ಆದ್ರೆ ಅಲ್ಲಿ ನೀರಿನ ಸಮಸ್ಯೆ ಇತ್ತು. ಕಳೆದ ಹತ್ತು ವರ್ಷದಿಂದ ಅಳುಬ್ರು ಮಾಡ್ಲಿಲ್ಲ, ಯಾರೂ ಮಾಡ್ಲಿಲ್ಲ. ನಗರಸಭೆಯವರಿಗೆ ನಾನು ಕನ್ವಿನ್ಸ್ ಮಾಡಿದ್ರೆ ಅವರು ಒಪ್ಪಲಿಲ್ಲ. ನಿನ್ನೆ ನಗರಸಭೆ ಟರ್ಮ್ ಮುಗಿದಿದೆ. ಈಗ ನಾನು ಕಮಿಷನರ್ನ ಮಾತಾಡಿದ್ದೀನಿ ನಿನ್ನೆಯಿಂದ. ಇವತ್ತೊಂದು ಘಟನೋತ್ತರ ಆದೇಶ ಅಂತಿರೋ ಸುಗ್ರೀವಾಜ್ಞೆ ಅಂತಿರೋ ಗೊತ್ತಿಲ್ಲ. ಮುದ್ದೇನಹಳ್ಳಿಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನ ನಾನು ಹರಿಸೋ ಅಂತಕ್ಕಂಥ ಆರ್ಡರ್ನ ಇವತ್ತು ಅಥವಾ ನಾಳೆ ಮಾಡ್ತೀನಿ. ಮುದ್ದೇನಹಳ್ಳಿ ಅನ್ನೋ ಕ್ಷೇತ್ರದ ಪರವಾಗಿ ಪ್ರದೀಪ್ ಈಶ್ವರ್ ಇದ್ದಾರೆ, ಚಿಕ್ಕಬಳ್ಳಾಪುರದವ್ರು ಇದ್ದಾರೆ ಅಂತ ಕಳೆದ ಹತ್ತು ವರ್ಷದಿಂದ ಆಗದೆ ಇರೋ ಕೆಲಸನ ನಾನು ಇವತ್ತು ಆ ಕೆಲಸ ಮಾಡ್ತಾ ಇದ್ದೀನಿ.
ಜಕ್ಕಲ್ಮಡುಗು
ಜಕ್ಕಲ್ಮಡುಗುಯಿಂದ ಅವ್ರಿಗೆ ಬೇಕಾಗಿರೋಷ್ಟು ನೀರು ಹರಿಸ್ತಾ ಇದ್ದೀನಿ. ಇದು ನಾನು ಮಧುಸೂದನ್ ಸಾಯಿವರೆಗೂ ಅವರು ಆಶ್ರಮಕ್ಕೆ ನಾನು ಕೊಡೋಕೆ ಅವರು ವಸತಿ.
ಸರ್, ನವೆಂಬರ್ ಕ್ರಾಂತಿ, ನವೆಂಬರ್ ನಲ್ಲಿ ಕ್ರಾಂತಿ ಆದ್ರೆ ತಮಗೆ ಸಚಿವ ಸ್ಥಾನ ಬೇಕು ಅಂತ ತಮ್ಮ ಅಭಿಮಾನಿಗಳು, ಕಾರ್ಯಕರ್ತರು ಮನವಿ ಇದೆ.
ನಾನು- ನಾನು ಖಂಡಿತವಾಗ್ಲೂ ನಾನು ಸನ್ಯಾಸಿ ಅಲ್ಲ, ನನಗೆ ಆಸೆ ಇದೆ. ನಾನು ಬಲಿಜ ಸಮುದಾಯದಲ್ಲಿ ಒಬ್ಬನೇ ಇರೋದ್ರಿಂದ ನನಗೆ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಸಿಗದೇ ಇದ್ರೂ ನನಗೆ ಬೇಜಾರಿಲ್ಲ. ಕೇಳಿದೀವಿ, ನಮ್ಮ ಧರ್ಮ. ನನ್ನ ಉಸ್ತುವಾರಿ ಸಚಿವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಅವ್ರು ಕೊಟ್ಟರು ಸಂತೋಷ, ಕಂಟಿನ್ಯೂ ಮಾಡಿದ್ರು. ಸುಬ್ಬಾರೆಡ್ಡಿ ಸಾಹೇಬ್ರು ಕೊಟ್ಟರು ಸಂತೋಷ, ಇಲ್ಲ ನಮ್ಮ ಸೀತಣ್ಣ ಸರ್ ಕೊಟ್ಟರು ಸಂತೋಷ. ಮಿನಿಸ್ಟರ್ ಅವರೇ ಕಂಟಿನ್ಯೂ ಆದ್ರೆ ನಾನು ಸುಬ್ಬಾರೆಡ್ಡಿ ಸಾಹೇಬ್ರು ಸಹಕರಿಸ್ತೀವಿ. ಸುಬ್ಬಾರೆಡ್ಡಿ ಸಾಹೇಬ್ರಿಗೆ ಸಿಕ್ಕಿದ್ರೆ ನಾನು ಮಿನಿಸ್ಟರ್ ಸಹಕರಿಸ್ತೀವಿ. ನನಗ್ ಸಿಕ್ಕಿದ್ರೆ ಅವರಿಬ್ರು ಸಹಕರಿಸ್ತಾರೆ. ಇಲ್ಲ ಸೀತಣ್ಣಗೆ ಸಿಕ್ಕಿದ್ರೆ ಅನ್ಕಂಡೀಷನಲಿ ಸಹಕರಿಸ್ತೀನಿ. ಯಾಕಂದ್ರೆ ಸೀತಣ್ಣವರು ಎಂ ಎಸ್ ರಾಮಯ್ಯ ಕುಟುಂಬದ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಸೀತಣ್ಣವರು ಎಲಿಜಿಬಲ್ ಇದ್ದಾರೆ, ಅವ್ರಿಗೂ ಸಿಗ್ಲಿ, ಸಂತೋಷ. ನನಗ್ ಸಿಕ್ಕಿದ್ರು ಅವ್ರು ಆಶೀರ್ವಾದ ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ.
ಸರ್, ಇವತ್ತು ರಾಜ್ಯಾದ್ಯಂತ ತಮ್ಮ ಬೆಂಬಲಿಗರ, ಅಭಿಮಾನಿಗಳಿದ್ದಾರೆ, ಕಾರ್ಯಕರ್ತರು, ಅವರು ಒತ್ತಾಯ ತಮಗೆ ಒಂದು ಅವಕಾಶ ಕೊಟ್ರೆ ಒಳ್ಳೇದು ಅಂದ್ರೆ.
ನಾನು ರಾಜ್ಭವನಕ್ಕೆ ಹೋಗ್ತೀನಿ ಅಂತ ನನಗೆ ನಂಬಿಕೆ ಇದೆ. ನಾನು ಪ್ರಮಾಣ ವಚನ ಸ್ವೀಕರಿಸೋದಕ್ಕೂ ಇಲ್ಲ ನನ್ನ ಸ್ನೇಹಿತರ ಪ್ರಮಾಣ ವಚನಕ್ಕೂ ಅಂತ ಇನ್ನೊಂದು ಹದಿನೈದು ದಿನದಲ್ಲಿ ಡಿಸೈಡ್ ಆಗುತ್ತೆ. ಆದ್ರೂ ದೈವ ಬಲ ನನ್ನ ಜೊತೆ ಇದೆ ಸರ್, ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಸರ್, ನವೆಂಬರ್ ಅಲ್ಲಿ ಇದೇ ತಿಂಗಳು ಸಿ ಎಂ ಬದಲಾವಣೆ ವಿಚಾರ ಪದೇ ಪದೇ ತರ್ತಾ ಇರೋರು ಏನು?
ನಾನು ಸಿ ಎಂ ಬಗ್ಗೆ, ಡಿ ಸಿ ಎಂ ಬಗ್ಗೆ ಮಾತಾಡೋಷ್ಟು ಅರ್ಹತೆ ಯೋಗ್ಯತೆ ನನಗಿಲ್ಲ. ನನ್ನ ಅರ್ಹತೆ ಕಾಂಗ್ರೆಸ್ ಪಕ್ಷದಲ್ಲಿ ಏನು ಅಂದ್ರೆ ಕೆ ಪಿ ಸಿ ಸಿ ಅಲ್ಲಿ ಕಸ ಗುಡಿಸೋಷ್ಟು ಅರ್ಹತೆ ಅಷ್ಟೇ. ನಾನು ಇದನ್ನ ಏನು ಈಗೋ ಇಲ್ಲದೆ ಹೇಳ್ತೀನಿ.
ಅಲ್ಲ ಸರ್, ಅವರ ಬಗ್ಗೆ ಪದೇ ಪದೇ ಆ ವಿಷಯ ತರ್ತಿರೋರು ಏನ್ ಹೇಳ್ತೀರಿ?
ಈ ಬಿಜೆಪಿ ಅವ್ರಿಗೆ ಆರ್ ಅಶೋಕ್ ಅಣ್ಣ ಚೇರ್ ಮೇಲೆ ಸುನೀಲ್ ಅಣ್ಣ ಕಣ್ಣಾಕಿದ್ದಾರೆ, ಅವ್ರಿಗೆ ಅದು ಭಯ. ಇಲ್ಲಿ ವಿಜಯೇಂದ್ರ ಚೇರ್ ಮೇಲೆ ಸೋಮಣ್ಣ ಕಣ್ಣಾಕಿದ್ದಾರೆ, ಅದು ಅವ್ರಿಗೆ ಭಯ. ಆ ಚೇರ್ಗಳು ಉಳಿಸ್ಕೊಳ್ಳೋದಕ್ಕೆ ಟಾಪಿಕ್ ನಮ್ ಕಡೆ ಡೈವರ್ಟ್ ಮಾಡ್ತಾ ಇದ್ದಾರೆ. ಮೊನ್ನೆ ಸಿ ಟಿ ರವಿ ಅಣ್ಣವ್ರು ನಿಮ್ ವಾಹಿನಿಯಲ್ಲಿ ಒಂದು ಮಾತು ಹೇಳಿದ್ರು, ಪ್ರದೀಪ್ ಈಶ್ವರ್ ಅವರು ರ್ಯಾಂಕ್ ಎಷ್ಟು ಕಾಂಗ್ರೆಸ್ ಅಲ್ಲಿ ಅಂತ. ನಂದು ಫಸ್ಟ್ ರ್ಯಾಂಕ್ ಅಣ್ಣ, ನಂದು ಫಸ್ಟ್ ರ್ಯಾಂಕ್ ಕಾಂಗ್ರೆಸ್ ಅಲ್ಲಿ, ನಿಮ್ ರ್ಯಾಂಕ್ ಎಷ್ಟು ಅಂತ ಬಿಜೆಪಿಲಿ ರವಿ ಅಣ್ಣನ್ಗೆ ಗೌರವದಿಂದ ಕೇಳಕ್ ಇಷ್ಟಪಡ್ತೀನಿ. Thank you sir.
Thank you sir, thank you.
Okay sir, thank you.
ಇಷ್ಟು ದಿನ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ ಐದು ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ತಂದಿದ್ದೀವಿ. ನಮಸ್ತೆ ಚಿಕ್ಕಬಳ್ಳಾಪುರ. ಈಗಾಗಲೇ ಚಿಕ್ಕಬಳ್ಳಾಪುರದಲ್ಲಿ ಮನೆ ಮಾತಾಗಿರುವಂತಹ ಏಸಾಕೋಟೆಕ್ ಆರ್ ಒ ವಾಟರ್ ಪ್ಯೂರಿಫೈಯರ್ಸು ದಸರಾ ದೀಪಾವಳಿಗೆ ಹೊಸ ಆಫರ್ನ ತಗೊಂಡು ಬಂದಿದೆ. ಬನ್ನಿ, ಅದೇನು ಅಂತ ತೋರಿಸ್ತೀನಿ. ಇಷ್ಟು ದಿನ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ ಐದು ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ತಂದಿದ್ದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. ನಮ್ಮಲ್ಲಿ ಪ್ರತಿ ಮಾಡಲ್ಲು ಲಭ್ಯ ಇದೆ. ಕಾಪರ್ ಮಾಡಲ್ಲು ಲಭ್ಯ ಇದೆ, ಜಿಂಕ್ ಮಾಡಲ್ಲು ಲಭ್ಯ ಇದೆ, ಆಲ್ಕಲೈನ್ ಮಾಡಲ್ ಲಭ್ಯ ಇದೆ. ನಿಮ್ಗೆ ಎಲ್ಲೂ ಈ ತರ ಮಾಡಲ್ಸ್ ನೋಡ್ಲಿಕ್ಕೆ ಸಿಗಲ್ಲ. ಇಷ್ಟು ಮಾಡಲ್ ಇಟ್ಟಿದೀವಿ. ಇದನ್ನೆಲ್ಲ ಬಂದು ಚಿಕ್ಕಬಳ್ಳಾಪುರದ ಜಿಲ್ಲೆ ಜನತೆ ಬಂದು ಸದುಪಯೋಗ ಪಡಿಸ್ಕೋಬೇಕಾಗಿ ನಾನು ವಿನಂತಿಸ್ತೀನಿ. ಐದು ಸಾವಿರ ರೂಪಾಯಿ ವಾಟರ್ ಪ್ಯೂರಿಫೈಯರ್ ಜೊತೆಗೆ ಫ್ರೀ ಇನ್ಸ್ಟಾಲೇಷನ್ನು, ಒಂದು ವರ್ಷ ವಾರಂಟಿ ಗ್ಯಾರಂಟಿ, ನಾಲ್ಕು ವರ್ಷ ಸರ್ವಿಸ್ ಕೂಡ ನಾವು ಫ್ರೀಯಾಗಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಶಿಡ್ಲಘಟ್ಟ, ಚಿಂತಾಮಣಿ, ವಿಜಯಪುರ, ಕೋಲಾರ, ಹೆಚ್ ಕ್ರಾಸು, ಬಾಗೇಪಲ್ಲಿ, ಪೆರೇಸಂದ್ರ, ಗೌರಿಬಿದ್ನೂರು, ದೇವನಹಳ್ಳಿ, ಬೆಂಗಳೂರಲ್ಲಿ ನಮ್ಮ ಹೆಡ್ ಆಫೀಸ್ ಇದೆ. ಬೆಂಗಳೂರು ಜಿಲ್ಲೆಯಾದ್ಯಂತ ಬೆಂಗಳೂರು ನಾಲ್ಕು ಜಿಲ್ಲೆಗಳು ನಮ್ಮದು ಸರ್ವಿಸ್ ಲಭ್ಯ ಇದೆ. ನೀವು ಎಲ್ಲಿ ಬೇಕಾದ್ರೂ ಬಂದು ತಗೋಬೋದು. ಬೆಂಗಳೂರಲ್ಲಿ ನಮ್ಮ ಹೆಡ್ ಆಫೀಸ್ ಇದೆ. ನಮ್ಮ ನಂಬರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಆನ್ಲೈನಲ್ಲಿ ಬುಕ್ ಮಾಡಿ, ಇಲ್ಲ ಸ್ಟೋರ್ಗೆ ಬಂದು ವಿಸಿಟ್ ಮಾಡೋರು ಮಾಡಿ. ಸ್ಟೋರ್ಗೆ ಬಂದ್ರು ಎಲ್ಲ ಮಾಡ್ಲು ನೋಡಿ, ಲೈವ್ ಆಗಿ ನೋಡಿ, ನೀವು ಯಾವ್ದು ಬೇಕೋ ಅದು ತಗೊಂಡು ಹೋಗ್ಬೋದು. ನಮ್ಮಲ್ಲಿ ಇವಾಗ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರೋ ಬರೀ ಪ್ರತಿ ಆರ್ ಒ ಪ್ಲಾಂಟ್ ಕೂಡ ಸರ್ವಿಸ್ ಮಾಡಿಕೊಡಲಾಗುತ್ತದೆ ಮತ್ತು ಅದರ ಸ್ಪೇರ್ ಪಾರ್ಟ್ಸು, ಪ್ರತಿ ಸ್ಪೇರ್ ಪಾರ್ಟ್ಸು ನಮ್ಮ ಹತ್ರ ಲಭ್ಯ ಇರುತ್ತದೆ. ಇ ಎಂ ಐ ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮಲ್ಲಿ ಅಂಡರ್ ಸಿಂಕ್ ಮಾಡಲ್ ಕೂಡ ಲಭ್ಯ ಇದೆ, ಪ್ರೀಮಿಯಂ ಮಾಡಲ್ಸ್ ಲಭ್ಯ ಇದೆ. ಪ್ರತಿಯೊಂದು ಮಾಡಲ್ಲು ಅವೈಲಬಲ್ ಇದೆ. ಆಲ್ಕಲೈನ್ ಮಾಡಲ್ಸ್ ಇದೆ, ಜಿಂಕ್ ಮಾಡಲ್ಸ್ ಇದೆ, ಕಾಪರ್ ಮಾಡಲ್ಸ್ ಇದೆ. ಎಲ್ಲ ಒಂದು ವರ್ಷ ವಾರಂಟಿ ಜೊತೆಗೆ ನಾಲ್ಕು ವರ್ಷ ಸರ್ವಿಸ್ ಫ್ರೀ ಇರುತ್ತೆ. ಎಲ್ಲ ನಮ್ಮ ಟೆಕ್ನಿಷಿಯನ್ಸೇ ಬಂದು ಇನ್ಸ್ಟಾಲ್ ಮಾಡಿಕೊಟ್ಟು ಬರ್ತಾರೆ. ನಮ್ಮ ಅಡ್ರೆಸ್ ಬಂದು B B road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಎಸ್ ಆಕೋಟೆಕ್ಗೆ.